ಈ ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ ಅದಕ್ಕೋಸ್ಕರವಾಗಿ ನಾವು ಜನಾಂದೋಲನ ಮಾಡಿದ್ದೇವೆ ಅದು ಸುಳ್ಳು ಅಂತ ಜನಗಳಿಗೆ ಹೇಳಲಿಕ್ಕೆ ಸುಳ್ಳು ಆರೋಪಗಳನ್ನು ಇಟ್ಟುಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ ಕಪ್ಪು ಮಸಿ ಬಳಿಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಸರ್ಕಾರವನ್ನ ಜನರ ಆಶೀರ್ವಾದದಿಂದ ಬಂದಿರತಕ್ಕಂಥ ಸರ್ಕಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು ಸಿದ್ದರಾಮಯ್ಯನವರಿಗೆ ಕಪ್ಪು ಮಸಿ ಬಳದು ಅವರನ್ನು ರಾಜಕೀಯವಾಗಿ ಅಳದ್ರೆ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಇದ್ದಾರೆ ಅವರು ಅವರ ಹಗರಣಗಳು ಬೇಕಾದಷ್ಟು ಇದ್ದಾವೆ ಅವೆಲ್ಲನೂ ಕೂಡ ಎಕ್ಸ್ಪೋಸ್ ಮಾಡ್ತೀವಿ ನಾವು ನಿನ್ನೆ ಕೆಲವು ಹೇಳಿದ್ದೀನಿ ಇನ್ನೂ ಕೆಲವೆಲ್ಲ ವಿಚಾರಣೆಯಲ್ಲಿದ್ದಾವೆ ಅದು ವರದಿ ಬಂದ ಮೇಲೆ ಅವ್ರ ಮೇಲೆಲ್ಲ ಯಾರ್ಯಾರು ತಪ್ಪಿತಸ್ತಿದಾರೋ ಅವ್ರ ಮೇಲೆಲ್ಲ ಕ್ರಮ ತಗೋತಿ ಕುಮಾರಸ್ವಾಮಿ ಇರ್ಬೋದು ಯಡಿಯೂರಪ್ಪ ಇರ್ಬೋದು ವಿಜೇಂದ್ರ ಇರ್ಬೋದು ಆರ್ ಅಶೋಕ ಇರ್ಬೋದು ಎಲ್ಲರ ಮೇಲೂ ಕ್ರಮ ತಗೋತಿ ರಾಜೀನಾಮೆ ಹೋರಾಟ ಮುಂದುವರಿಸ್ತೀವಿ ಅಂತ ಅವರು ಹೋರಾಟ ಈಗ ನಾನು ಇಂಥವಕ್ಕೆಲ್ಲ ಇದ್ರ ಇಂಥವಕ್ಕೆಲ್ಲ ಭಕ್ತಿನ ಸುಳ್ಳು ಆರೋಪಗಳನ್ನು ಇಟ್ಕೊಂಡು ಪ್ರಚಾರ ಮಾಡಿದ್ರೆ ಹೋರಾಟ ಮಾಡಿದ್ರೆ ಈ ಸುಳ್ಳು ಆರೋಪಗಳ ಮೇಲೆ ಮಾಡ್ತಕ್ಕಂಥ ಹೋರಾಟ ಅದು ಸತ್ಯ ಗೊತ್ತಾದ ಮೇಲೆ ಜನಗಳು ಅದನ್ನು ಹತ್ತಿಕ್ತಾರೆ ಸರ್ ಪೊಲಿಟಿಕಲಿ ನೀವು ಹ್ಯಾಂಡ್ಲ ಮಾಡಿದರೆ ಸರ್ ಪೊಲಿಟಿಕಲಿ ನೀವು ಇದನ್ನು ಹ್ಯಾಂಡ್ಲ್ ಮಾಡಿದೀರಿ ಸರ ನಿನ್ನೆ ಸಮಾವೇಶದ ಮೂಲಕ ಈಗ ಲೀಗಲ್ ಫೈಟ್ ಅಂತಾರೆ ರಾಜ್ಯಪಾಲರ ಮೂಲಕ ಕೋರ್ಟಿಗೆ ನೆನ್ನೆ ಎಫ್ಐಆರ್ ಮಾಡ್ತಿದ್ದಾರೆ ನಾಮ್ ಯು ಹ್ಯಾವ್ ಡಿಸೈಡೆಡ್ ಟು ಫೈಟ್ ದೀಸ್ ಫಾಲ್ಸ್ ಅಲಿಗೇಷನ್ಸ್ ಒತ್ ಪೊಲಿಟಿಕಲಿ ಅಂಡ್ ಲೀಗಲ್ ಈ ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ ಅದಕ್ಕೋಸ್ಕರವಾಗಿ ನಾವು ಜನಾಂದೋಲನ ಮಾಡಿದ್ದೇವೆ ಅದು ಸುಳ್ಳು ಅಂತ ಜನಗಳಿಗೆ ಹೇಳಲಿಕ್ಕೆ ಸುಳ್ಳು ಆರೋಪಗಳನ್ನು ಇಟ್ಟುಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ ಕಪ್ಪು ಮಸಿ ಬಳಿಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಸರ್ಕಾರವನ್ನು ಜನರ ಆಶೀರ್ವಾದದಿಂದ ಬಂದಿರತಕ್ಕಂಥ ಸರ್ಕಾರವನ್ನು ಡಿಸ್ಲಾರ್ಜ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು ಸಿದ್ದರಾಮಯ್ಯನವರಿಗೆ ಕಪ್ಪು ಮಸಿ ಬಳದು ಅವರನ್ನು ರಾಜಕೀಯವಾಗಿ ಅಳದರೆ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಇದ್ದಾರೆ ಅವರು ಅವರ ಹಗರಣಗಳು ಬೇಕಾದಷ್ಟು ಇದ್ದಾವೆ ಅವೆಲ್ಲನೂ ಕೂಡ ಎಕ್ಸ್ಪೋಸ್ ಮಾಡ್ತೀವಿ ನಾವು ನಿನ್ನೆ ಕೆಲವು ಹೇಳಿದ್ದೀನಿ ಇನ್ನೂ ಕೆಲವೆಲ್ಲ ವಿಚಾರಣೆಯಲ್ಲಿದ್ದಾವೆ ಅದು ವರದಿ ಮೇಲೆ ಅವ್ರ ಮೇಲೆಲ್ಲ ಯಾರ್ಯಾರು ತಪ್ಪಿತಸ್ಥರ ಮೇಲೆ ತಗೊತಿದ್ವಿ ಕುಮಾರಸ್ವಾಮಿ ಇರ್ಬೋದು ಯಡಿಯೂರಪ್ಪ ಇರ್ಬೋದು ವಿಜೇಂದ್ರ ಇರ್ಬೋದು ಆರ್ ಅಶೋಕ ಇರ್ಬೋದು ಎಲ್ಲರ ಮೇಲೂ ಕ್ರಮ ಮುಂದುವರಿಸ್ತೀವಿ ಅಂತ ಹೋರಾಟ ಈಗ ನಾನು ಇಂಥವಕ್ಕೆಲ್ಲ ಎದುರು ಕೇಳ್ತೀನ ಇಂಥವಕ್ಕೆಲ್ಲ ಬರ್ತೀನಿ

पॉलिटिकली पोलीटिकली लीगल